ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಮುಖದಲ್ಲಿ ನಗು ನಕ್ಷತ್ರಗಳಂತೆ ಹೊಳೆಯಲಿ, ಜೀವನದಲ್ಲಿ ಆಯುಷ್ಯವು ಆಕಾಶದಷ್ಟು ವಿಶಾಲವಾಗಲಿ, ಚಾರಿತ್ರ್ಯದಲ್ಲಿ ಚಂದ್ರನಂತೆ ನಿಷ್ಕಲ್ಮಶಗಳವಾಗಿರಲಿ, ಸಗುಣದಲ್ಲಿ ಸೂರ್ಯನಂತೆ ಪ್ರಕಾಶಿಸುವ ಪ್ರಜ್ವಲಿಸುವ ಹೊಂಗಿರಣವಾಗಲಿ. ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಿ ಬೆಂಗಳೂರು ಜಿಲ್ಲಾ ಘಟಕ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯದ ಅಭಿವೃದ್ಧಿಗಾಗಿ ಸದಾಕಾಲ ನೆಚ್ಚಿನ ನಾಯಕರಾದ ಯುವ ಧುರೀಣ ಮಾನ್ಯ ಶ್ರೀ ಸುರೇಶ್ ಅಣ್ಣ ತಳವಾರ್ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಆ ಅಗತ್ಯ ಇಲ್ಲದಂತೆ ಪಾಲಕರಾಗಬೇಕನ್ನೋದು
ಇಂದು ಸೋಮವಾರ ದಿನಾಂಕ ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಇವರ ಹುಟ್ಟುಹಬ್ಬ ನಿಮಿತ್ತವಾಗಿ ಸದಾ ಶಿಕ್ಷಣಕ್ಕೆ ಹೆಸರುವಾಸಿಯಾದಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಮತ್ನೂರ್ ಇಲ್ಲಿ ಶ್ರೀ ಸುರೇಶ್ ಅಣ್ಣ ತಳವಾರ್ ಇವರ ಹುಟ್ಟುಹಬ್ಬ ನಿಮಿತ್ತವಾಗಿ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಶಾಲಾ ಮಕ್ಕಳಿಗೆ ಪರಿಕರಗಳನ್ನು ವಿತರಣೆ ಮತ್ತು ವಾಲಿಬಾಲ್ ನಟ್ ದೇಣಿಗೆಯಾಗಿ ಶಾಲೆಗೆ ನೀಡಲಾಯಿತು.
ಸರ್, ಈ ಕಡೆ ನೋಡೋಣ. ಸ್ವಾಗತದೊಂದಿಗೆ ಮೊದಲನೇದಾಗಿ ಜಗದೀಶ್ ಕಾಮತ್ ಅವರು ಸುರೇಶ್ ಅಣ್ಣ ತಳವಾರ ಸರ್ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಮೊದಲಿಗೆ ಜಗದೀಶ್ ಕಾಮತ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಿ ಬೆಂಗಳೂರು ಇವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿಗೆ ಮೊದಲು ಸ್ವಾಗತ ಬಯಸಿದರು.
ಬಹಳಷ್ಟು ದಿವಸ ಆಗಿತ್ತು ಶಂಕರಣ್ಣ ತಳಕಾರ ಅವರು ನಮ್ಮ ಶಾಲೆ ಕಡೆ ಬಂದ. ಇಷ್ಟವಾದ ನಮಗೆ ನಾವು ಮಾತಾಡ್ತೀವಿ ಕಾರ್ಯಕ್ರಮ ಇದರೊಂದಿಗೆ ಅವರಿಗಿರ್ತಕ್ಕಂಥ ಒಂದು ಕಾಳಜಿಯನ್ನು ನೋಡಿದರೆ ನಮಗೆ ಅನಿಸ್ತಾ ಇದೆ, ಮಕ್ಕಳಲ್ಲಿ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೊಡೋದ್ರ ಮೂಲಕ ಅವರಲ್ಲಿ ಒಳ್ಳೆಯ ಒಂದು ಆ, ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವಂತ ಈ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಹಿರಿಯರಾದಂಥ ಶಂಕರಣ್ಣ ತಳಕಾರ ಅವರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯರನ್ನ, ಅವರಿವರೆನ್ನದೇ ಸಮಯದ ಅಭಾವ ಇರೋದ್ರಿಂದ ಎಲ್ಲರನ್ನ ಆ, ಹೂವು ನೀಡೋದ್ರ ಮೂಲಕ ನಮ್ಮ ಶಾಲೆಯ ಪರವಾಗಿ ಸ್ವಾಗತಿಸಬೇಕಂತ ನಾನು ನಮ್ಮ ಮುದ್ದು ವಿದ್ಯಾರ್ಥಿನಿ ಸಮೀಕ್ಷಾ ಇವಳನ್ನ ಕೇಳ್ಕೊಳ್ತಾ ಇದ್ದೀನಿ.
ಸುರೇಶನ ತಳವಾರವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿ ಹಾಗೂ ಕ್ರೀಡಾ ಸಾಮಗ್ರಿ ಹಾಗೂ ಸಸಿ ನೆಡುವ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಕಮತನೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ಒಂದು ತಿಂಗಳ ಹಿಂದೆ ಆಯೋಜನೆ ಮಾಡಿದ್ರು. ಹಲವಾರು ದಿನಗಳಿಂದ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರಬೇಕಂತ ನಮ್ಮ ಸಂಘಟನೆಯ ಕಾರ್ಯಕರ್ತರು ಹಾಗೂ ಎಲ್ಲ ಹಿರಿಯ ಮುಖಂಡರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನಮ್ಮೂರಿನ ಹಿರಿಯರು ಹಾಗೂ ಸಮಾಜ ಸೇವಕರು ಆದಂತ ಸನ್ಮಾನ್ಯ ಶ್ರೀ ಶಂಕರನ ತರ್ಕಾರ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ನೀಡಿದಂತ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಸನ್ಮಾನ್ಯ ಶ್ರೀ ಯಡೂರಿ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಗ್ರಾಮದ ಹಿರಿಯರು ಹಾಗೂ ಹೋರಾಟಗಾರರಾದಂಥ ಸನ್ಮಾನ್ಯ ಶ್ರೀ ರಾಜಣ್ಣ ಬಿದೋರಿ ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ವೇದಿಕೆ ಮೇಲೆ ಉಪಸ್ಥಿತಿ ಶ್ರೀ ಶಂಕರ್ ಸಾತಪ್ಪ ತರ್ಕಾರ್, ಪಿಕೆಪಿಎಸ್ ಸದಸ್ಯರು, ರಾಜಾರಾಮ್ ಭರ್ಮಾ ಬಿದ್ರೋಳಿ ಯುವ ಧುರೀಣರು, ಅಶೋಕ್ ವಿರೂಪಾಕ್ಷ ಚೌಲಾ ಎಸ್ಡಿಎಂಸಿ ಅಧ್ಯಕ್ಷರು, ಬಾಳೇಶ್ ಸಿದ್ದಪ್ಪ ಮ್ಯಾಗಡೆ ಎಸ್ಡಿಎಂಸಿ ಸದಸ್ಯರು, ಅದೇ ರೀತಿ ಮುಖಂಡರಾದ ಕುಮಾರ್ ಕಲ್ಲಪ್ಪ ನಿಕ್ಕಂ, ಕಿರಣ್ ಖಾತೆದಾರ್, ಕಾಡಪ್ಪ ಕಾಂಬ್ಳೆ ಇವರು ಉಪಸ್ಥಿತರಿದ್ದರು.
ಕುಮಾರಿ ಶ್ರೇಯಾ ಮಲ್ಲಿಕಾರ್ಜುನ್
ಕ್ರಿಯಾಶೀಲ ಮುಖ್ಯೋಪಾಧ್ಯಾಯರಾದಂಥ ಚನ್ನಪ್ಪ ಎಸ್ ಯಡ್ಡೂರಿ ಇವರು ನಿರೂಪಿಸಿ ವಂದಿಸಿದರು. ಗುರುಮಾತೆಯವರು ಉಪಸ್ಥಿತಿ Shrimati N S Uttareshwar, L H Kamble, K B Malge, P M Patil, A S Hotgannavar, A M Dandinavar, K K Yaddannavar, V B Kalpatri ಹಾಗೂ ಸಿಬ್ಬಂದಿಯವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kamatnur.
ಇವತ್ತಿನ ದಿವಸ ಶ್ರೀ ಸನ್ಮಾನ್ಯ ಸುರೇಶಣ್ಣ ತಳವಾರವರ ಹುಟ್ಟುಹಬ್ಬ. ಈಗ ನೋಡಿ ಮಕ್ಕಳೇ, ಎಲ್ಲರೂ ಯಾವ್ಯಾವ ರೀತಿ ಆ, ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾರೆ. ಆದರೆ ಇವರು ಒಂದು ಶಾಲಾ ಮಕ್ಕಳಿಗೆ ಉಡುಗೊರೆ ಕೊಡುವ ಮುಖಾಂತರ, ಪ್ರೋತ್ಸಾಹಿಸುವ ಮುಖಾಂತರ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇದರ ಸದುಪಯೋಗ ಎಲ್ಲ ಮಕ್ಕಳು ತೆಗೆದುಕೊಳ್ಳಬೇಕು. ಏಕೆಂದ್ರೆ ಈಗ ಅವರು ನೀಡುತ್ತಿರೋದು ನಮ್ಮ ಮಕ್ಕಳ ಸುಧಾರಣೆ ಆಗಲಿ, ನಮ್ಮ ಮಕ್ಕಳ ಶಾಲೆ ಚೆನ್ನಾಗಿ ಕಲಿತು ಒಂದು ಒಳ್ಳೆಯ ರೀತಿ ಒಂದು ಇವ- ಮುಂದೆ ಬಂದು ಒಂದು ಒಳ್ಳೆಯ ಹುದ್ದೆಯಲ್ಲಿ ಅವರು ಎಲ್ಲ ಬರ್ಬೇಕಂತೇಳಿ, ಒಂದು ಎಲ್ಲ ಯಾರು ಹಿಂದಿದಾರಲ್ಲ ಅವರು ಎಲ್ಲಾರು ಮುಂದೆ ಬರಬೇಕು ಅಂತೇಳಿ ಒಂದು ಪ್ರೋತ್ಸಾಹ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಾನು ಎರಡು ಭಾಷೆಗಳು.
ಹಾಂ ರೀ. ಹಾಂ ರೀ. ಎಸ್.